ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಮೋಟೋಪಿಲ್ ತಂಡ ಹಾಗೂ ಗರುಡ ಗೆಳೆಯರ ಬಳಗದ ವತಿಯಿಂದ ಒಂದು ಅದ್ಭುತವಾದಂಥ ಕೆಲಸ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಮೋಟೋಪಿಲ್ ಅನ್ನೋದು ಒಂದು ಚಾಲಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಅದ್ಭುತವಾದಂಥ ಆ್ಯಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ನೂತನ ಕಟ್ಟಡ ಕಾಮಗಾರಿಗೆ ಎಲ್ಲಾ ಚಾಲಕ ಅಣ್ಣಂದರು ಸೇರಿ ಬರೋಬ್ಬರಿ 30 ಮೂಟೆ ಸಿಮೆಂಟ್ ಅನ್ನ ಇಲ್ಲಿಗೆ ತಗೊಂಡು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಈ ಒಂದು ಅದ್ಭುತ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸರ್, ಇವಾಗ ನೀವು ಇಲ್ಲಿಗೆ ಬಂದಿದ್ದೀರಾ, ಈ ಜಾಗ ನೋಡ್ತಾ ಇದ್ದೀರಾ, ಇವಾಗ ಸುಮಾರು 2-3 ಅವರಿಂದ ಇಲ್ಲೇ ಇದ್ದೀರಾ. ಸೊ ಈ ಜಾಗ ನೋಡಿದಾಗ ತಮ್ಗೆ ಏನ್ ಅನ್ನಿಸ್ತಾ ಇದೆ, ಜೊತೆಗೆ ಇಲ್ಲಿಗೆ ಸಹಾಯ ಯಾಕೆ ಮಾಡ್ಬೇಕು?
ಇಲ್ಲಿಗೆ ಸಹಾಯ ಯಾಕೆ ಮಾಡಬೇಕು ಅಂತಂದರೆ ಉದ್ದೇಶ ನಮಗೆ ಇನ್ನೂ ಬೇರೆ ಬೇರೆ ಏನೋ ಇದ್ರ ಇರಲಿಲ್ಲ ಉದ್ದೇಶ. ಆದರೆ ಕೆಲವು ಕಡೆ ಸರ್ಕಾರದಿಂದ ಹೆಲ್ಪ್ ಇರ್ಬೋದು, ಅಥವಾ ಕೆಲವು ಕಡೆ ದುಡ್ಡಿರೋರು ಏನು ಮಾಡ್ತಾರೆ, ದುಡ್ಡು ಕೊಟ್ಟು ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳಿ ಅಂತ ಅಂತಾರೆ. ಆದರೆ ಇಲ್ಲಿ ನಿರಾಶ್ರಿತ ಅಂದರೆ ಯಾರೂ ಇಲ್ಲ, ರೋಡಲ್ಲಿ ಬಿದ್ದಿರೋರ್ನ ಕೆಲವರು ರೋಡಿಗೆ ತೆಳ್ಳಿರ್ತಾರೆ ತಂದೆ ತಾಯಿನ, ಅಂಥವ್ರನ್ನ ಹುಡುಕಿ ಕರ್ಕೊಂಡು ಬಂದು ಆಶ್ರಯ ಕೊಟ್ಟು ಅವರಿಗೆ ಏನು ಬೇಕು ಉಪಚಾರ ಮಾಡಿಕೊಂಡು ಅವರಿಗೆ ಆರೋಗ್ಯದಲ್ಲಿರ್ಬೋದು ಅಥವಾ ಆಹಾರದಲ್ಲಿರ್ಬೋದು. ಕೆಲವರು ನೋಡ್ತಾ ಇದ್ದರೆ ಅವರಿಗೆ ಪೇಷೆಂಟ್ಗಳು ನಮ್ಮಂಥರಾದರೆ ಇರೋಕ್ಕೆ ಆಗಲ್ಲ. ಅಂಥದ್ರಲ್ಲಿ ನೀವು 150 160 ಜನನ ಪೇಷೆಂಟ್ಗಳನ್ನ ಸುಧಾರಿಸ್ತಾ ಇದ್ದೀರಂದರೆ ಅವರಿಗೆಲ್ಲ ಇಲ್ಲಿ ನೋಡೋರ್ಗೂ ಸಹ ನೀವು ಒಂಥರ ದೇವರಿದ್ದಂಗೆ ಅವ್ರಿಗೆ. ಆದ್ದರಿಂದ ಇಲ್ಲಿ ಕಟ್ಟಡಕ್ಕೋಸ್ಕರ ಅವ್ರಿಗೋಸ್ಕರ ನಿಮಗೋಸ್ಕರ ಮಾಡ್ತಾ ಇಲ್ಲ, ನಿಮ್ಮ ಹೆಂಡತಿ ಮಕ್ಳಿಗೋಸ್ಕರ ಏನು ಮಾಡ್ತಾ ಇಲ್ಲ. ಜನಶ್ರೀ ಯೋಗೇಶ್ ಅವರು ಉದ್ಧಾರ ಆಗಬೇಕು, ನಾನು ಲೆವೆಲಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಾ ಇಲ್ಲ. ನಾಲ್ಕು ಜನಕ್ಕೆ, ಈ ಬಡವರಿಗೆ, ನಿರಾಶ್ರಿತರಿಗೋಸ್ಕರ ದುಡಿತಾ ಇರೋ ಈ ಮನುಷ್ಯನಿಗೆ ಪ್ರತಿಯೊಬ್ಬರು, ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಮನುಷ್ಯನೂ ಸಹ ನಿಮ್ಮಲ್ಲಿ ಒಂದೊಂದು ರೂಪಾಯಿ ಜಾಸ್ತಿ ಏನು ಬೇಡ, ಅವರಿಗೆ ಒಂದೊಂದು ರೂಪಾಯಿ ನೀವು ಹೆಲ್ಪ್ ಮಾಡಿದ್ರು ಅವ್ರನ್ನು ಇನ್ನೂ ಎಷ್ಟೋ ಜನನ ಅವರಿಗೆ ಆಶ್ರಯವಾಗಿರ್ತಾರೆ ಅಂತೇಳಿ ಈ ಮುಖಾಂತರ ಕೇಳ್ಕೊಂತ.
ಈಗ ಕೆಲಸ
ಇಲ್ಲಿ ಕೆಲಸ ನೋಡ್ತಾ ಇದ್ದೀವಿ, ಅರ್ಧ ಕೆಲಸ ನಡೆದಿದೆ, ಇನ್ನು ಕೆಲಸ ಬೇಜಾನ್ ಬೇಕಾಗಿದೆ. ಇಲ್ಲಿ ಈಗ ಸಹಾಯ ಮಾಡಿರೋದು ಒಂದು ಅಳಿಲು ಸೇವೆಗೂ ಸಹ ಕಮ್ಮಿ, ಅಷ್ಟು ಇನ್ನೂ ಕಮ್ಮಿ ಆಗಿದೆ.
ಸೊ ಇನ್ನೊಂದಷ್ಟು ಜನಕ್ಕೆ ಅನ್ಸುತ್ತೆ, ಓ ಇವ್ರೇನಪ್ಪ ವಿಡಿಯೋ ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಮೆಟೀರಿಯಲ್ ಬಂದ್ಬಿಟ್ಟಿರುತ್ತೆ ಈ ಜಾಗಕ್ಕೆ ಅಂತ ಅನ್ಕೊಂಡಿರ್ತಾರೆ.
ಇನ್ನು ಅಲ್ಲ ಅಲ್ಲ ಇಲ್ಲ, ಇಲ್ಲಿ ಬಂದು ನೋಡಿದಾಗ್ಲೇ ಗೊತ್ತಾಗುತ್ತೆ ಅವರ ಆ ಪರಿಸ್ಥಿತಿ.
ಇಲ್ಲ.
ಅಲ್ಲಿ ನಾವು ನೋಡ್ಬೋದು, ನೋಡೋಕ್ಕೆ ವಿಡಿಯೋದಲ್ಲಿ ದೊಡ್ಡದಾಗಿ ಕಾಣುತ್ತೆ, ಆದರೆ ಇಲ್ಲಿ ಬಂದು ನೋಡಿದಾಗಲೇ ಕಷ್ಟ ಗೊತ್ತಾಗೋದು ಅದು ಏನು ಅನ್ನೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರ ಹತ್ರನೂ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ಕನ್ನಡಿಗರು ಪ್ರತಿಯೊಬ್ಬರು ಕನ್ನಡಿಗರು ಒಂದೊಂದು ರೂಪಾಯಿ ಹೆಲ್ಪ್ ಮಾಡಿ ಈ ಆಶ್ರಮನ ಇನ್ನೂ ಅದನ್ನು ಅತ್ಯುನ್ನತವಾಗಿ ಆಶ್ರಯಿಸಿ ಅಂತೇಳಿ ಕೇಳ್ತಾ ಇದ್ದೀನಿ ಈ ಸಲ.
Thank you so much ಅಣ್ಣ, thank you,
Yogesh ಅಣ್ಣವರು ಕೋಟಿ ಸಂಪಾದನೆ ಮಾಡಿಲ್ಲ, ಆದರೆ ಕೋಟಿ ಜನನ ಸಂಪಾದನೆ ಮಾಡವ್ರೆ. ಅದೊಂದು ಎದೆ ತುಂಬಿ ಹೇಳ್ಬೋದು ಅಷ್ಟೇ.
<laughs> thank you. So ಕರ್ನಾಟಕದ ಜನರು ಪ್ರೀತಿ ಆಶೀರ್ವಾದ. ಅಣ್ಣವ್ರೊಂದು ಮಾತು ಹೇಳಿದ್ರು, ನಾನು ಮನೆ ಕಟ್ಕೊಂತ ಇಲ್ಲ, ಅಥವಾ ನಾನು ಸತ್ ಮೇಲೆ ಹೊತ್ಕೊಂಡೋಗಿ ನನ್ನನ್ನು ಏನೋ ತೊಗೊಂಡೋಗಿ ನನ್ನ ಆಸ್ತಿ ಇದೆ ಅಂತಸ್ತಿದೆ ಅಂದ್ಬಿಟ್ಟು ಏನೋ ತೊಗೊಂಡೋಗಿ ಯಾವುದೋ ಸೆಂಟ್ರಲ್ಲಿ ಉಳೋದು ಇಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಎಸೀತಾರೆ. ಸೊ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾದ್ರೆ ಮಾಡಿ, ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ಸಹಾಯ ಮಾಡುವಂಥ ವ್ಯಕ್ತಿಗಳ ಕಾಲೆಳೆಯುವಂಥ ಕೆಲಸವನ್ನ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಮನ್ಸಿಂದ ಏನೋ ಹೆಲ್ಪ್ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ, ಆದ್ರೆ ಒಂದಷ್ಟು ಜನ ಅವ್ರಿಗೆ ಯಾಕ್ರಿ ಕೊಡ್ತೀರಾ, ಫಾರಿನ್ ಬರುತ್ತೆ, MLA ಬರುತ್ತೆ, MP ಬರುತ್ತೆ,
fund ಬರುತ್ತೆ,
ಹೌದು ಹೌದು
ಕೋಟ್ಯಾಂತರ ರೂಪಾಯಿ ಬರುತ್ತೆ ಅಂತ. ಕೋಟ್ಯಾಂತರ ರೂಪಾಯಿ ಬರಂಗಿದ್ರೆ ನಾವ್ ಯಾಕೆ ಈ ತರ ಜನಗಳ ಹತ್ರ ಭಿಕ್ಷೆ ಬಿಡ್ಬೇಕು? ಒಂದ್ ಅರ್ಥ ಮಾಡ್ಕೊಳ್ಳಿ. ಆ ತರ ಕೋಟಿ ಬರುತ್ತೆ ಅಂತ ನಿಮ್ಗೇನ ಅನ್ಸಿದ್ರೆ ದಯವಿಟ್ಟು ನಾಳೆಯಿಂದ ನೀವು ಶುರು ಮಾಡಿ, ನೀವು ಒಂದ್ ಕೋಟಿ ತಗೊಳ್ಳಿ, ಎಂಜಾಯ್ ಮಾಡಿ, ಚೆನ್ನಾಗಿರಿ. ಯಾಕೆ ಕಷ್ಟ ಪಡ್ಬೇಕು? ಕೋಟಿ ಬರುತ್ತೆ ಅಂದ್ರೆ ಈಸಿಯಾಗಿ ಇದನ್ನೇ ಮಾಡ್ಬೋದಲ್ಲ.
ಹೌದು,
ಸೊ ಕೋಟಿ ಬರುತ್ತೆ ಅಂತ ಈ ಕೆಲಸ ಮಾಡ್ತಾ ಇಲ್ಲ, ಕೋಟ್ಯಾಂತರ ಜನರ ಹೃದಯವನ್ನ ಗೆಲ್ಲಬೇಕಂತ ಈ ಕೆಲಸ ಮಾಡ್ತಾ ಇದೀವಿ. ಸೊ ಎಲ್ಲರೂ ಕೂಡ ಕೈ ಜೋಡಿಸಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಮಸ್ಕಾರ. ಹಾಗೆ ಇನ್ನೊಂದು ಮಾತು, ಯೋಗೇಶ್ ಅಣ್ಣವರು ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ. ಆದ್ರೆ ಇಲ್ಲಿ ಫೇಸ್ಬುಕ್ ಯೂಟ್ಯೂಬಲ್ಲಿ ನೋಡಿರೋ ಥರ ಇಲ್ಲಿ ಯಾವುದೋ ಐಟಮ್ ಜಾಸ್ತಿ ಇಲ್ಲ. ನಿಮಗೆ ಫೇಸ್ಬುಕ್ಕಲ್ಲಿ ನೋಡಿದ್ರೆ ಜಾಸ್ತಿ ಐಟಮ್ ಇರಂಗೆ ಕಾಣುತ್ತೆ. ಈ ಪ್ಲೇಸಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಗೆ ಇನ್ನೊಂದು ಮಾತು ಹೇಳಿರೋ, ನಿಮಗೆ ಕೈಲಾದ್ರೆ ಸಹಾಯ ಮಾಡಿ, ಇಲ್ಲ ಇದು ಮಾಡಕ್ ಹೋಗ್ಬೇಡಿ, ಅಂದ್ರೆ
ಕಾಲೆಳೆಯೋ ಕೆಲಸ.
ಸಾಲ ಎಳೆಯೋ ಕೆಲಸ
ಕಾಲೆಳೆಯೋ ಕೆಲಸ ಮಾಡಬೇಡಿ ಅಂತ ಹೇಳಿರೋ. ಅದ್ಭುತವಾಗಿ ಹೇಳಿದ್ದಾರೆ. ಇಲ್ಲಿ ಬಂದು ನೋಡಿ, ಆದಷ್ಟು ಸಹಾಯ ಮಾಡಿ. ಕರ್ನಾಟಕ ಜನತೆಗೆ ಇದೊಂದು ನಾನು ಕೇಳ್ಕೊಂತ ಇರೋದು.
ಆಮೇಲೆ ಇನ್ನೊಂದು ಕೇಳ್ಬಿಡ್ತೀನಿ ಅಣ್ಣ, ಇದಕ್ಕಿಂತ ಪುಣ್ಯವಾದ ಕೆಲಸ ಯಾವ್ದಾರ ಇದ್ರೆ ಚೂಸ್ ಮಾಡಿ ಹೇಳಿ, ಅದನ್ನೇ ಮಾಡ್ತೀನಿ ನಾನು. ಇದಕ್ಕಿಂತ ಮೇಲ್ಪಟ್ಟು ಪುಣ್ಯವಾದ ಕೆಲಸ ಯಾವ್ದಾದ್ರು ಇದೆ, ಅದನ್ನ ಮಾಡ್ಬೋದಾಗಿತ್ತು, ನೀವು ಇದನ್ನ ಮಾಡೋ ಬದಲು ಅಂತ ಹೇಳಿದ್ರೆ ಅದನ್ನೇ ಮಾಡ್ತೀನಿ.
ಅಣ್ಣ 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 ಖಂಡಿತವಾಗಿ ಇಲ್ಲ. ನಮ್ಮ ಸ್ನೇಹಿತರಾದ ಹೇಳಿರೋ, ಕೋಟಿ ನೀವು ಗಳಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಕೋಟಿ ಜನಗಳದ ಭಾವನೆ ಅರ್ಥ ಮಾಡ್ಕೊಂಡು ಇದು ಮಾಡಿದ್ದೀರಾ, ಅವರು ನಿಮ್ಮ ಅವ್ರ ಹೃದಯದಲ್ಲಿ ನೆಲೆಸಿದ್ದೀರಾ, ಅದಕ್ಕೋಸ್ಕರ ನಾವು ಧನ್ಯವಾದ ಹೇಳ್ತೀವಿ ಅಣ್ಣ.
ಎಲ್ಲ ಚಾಲಕರಿಗೂ ಧನ್ಯವಾದ. ನಾನು ಇವತ್ತು ಆಶ್ರಮ ಶುರು ಮಾಡಿ ಎಷ್ಟು ತಿಂಗಳುಗಳಾಯ್ತು, ನನಗನ್ಸಿರೋ ಹಂಗೆ 60 to 70% auto ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು, ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು, ಕೂಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಆಗರ್ಭ ಶ್ರೀಮಂತರು ಅಂತ ಹೇಳ್ತಾರಲ್ಲ, ಅವರಲ್ಲಿ ಒಬ್ಬರೂ ಕೂಡ ಈ ಕಡೆ ತಿರುಗಿಯೂ ನೋಡಿಲ್ಲ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಆದ್ರೂ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಇಲ್ಲಿಗೆ ಅವ್ರಿಗೂ ಸಹಾಯ ಮಾಡುವಂತ ಮನಸ್ಸು ಕರುಣಿಸ್ಲಿ ಭಗವಂತ ಅಂತ ಕೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳಣ್ಣ. Thank you so much.
ಅತಿ ಇರೋರು ಕೊಡಲ್ಲಣ್ಣ, ನಮ್ಮಂಗೆ ನಿಮ್ಮಂಗೆ ಕಷ್ಟ ಬೀಳಾರೆ, ನಂದ್ರಲ್ಲಿ 1 ರೂಪಾಯಿ ಸೇರ್ಲಿ ಅಲ್ಲಿ ಅನ್ನೋರು.
ಸೊ
ಕೊಡೋರು ಯಾರು ಅನ್ನೋದು ಅತಿ ಎತ್ತರವಾಗಿ ಬೆಳೆದವರು ಯಾವುದೇ ಕಾರಣ ಯಾವಾಗ ಅಂತಾರೆ.
ಇದ್ದಾರೆ ಯಾರು ಕೊಡಲ್ಲ.
ಅದೇ ನಾವು 1 ರೂಪಾಯಿ ಆಗಲಿ ಸರಿ 50 ಪೈಸೆ ಅಲ್ಲಿ ಕೊಟ್ಟರೆ ನನಗೂ ಒಳ್ಳೇದಲ್ವಾ ಅಂತ ಆತ್ಮವಿಶ್ವಾಸ ಇರೋರೆ.
ಸೊ ಈಗ ನೀವು ಕೊಟ್ಟಿರೋದು ಎಷ್ಟು ಚೆನ್ನಾಗಿ ಉಪಯೋಗ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲೋ ನಿಂತ್ಕೊಂಡು ಮಾತಾಡೋದೆಲ್ಲ ಎಷ್ಟು ಕಷ್ಟ ಇದೆ ನೋಡಿ.
ಮತ್ತೆ
ನನ್ನ ಪರಿಸ್ಥಿತಿ ಹೇಳಕ್ ಆಗಲ್ಲ ಅದು.
ನೋಡ್ತಾ ಇದ್ದೀವಿ ಅಣ್ಣ.
ಕೆಲವರು ಈಗ ಇಂಥವ್ರು ನಮ್ಮ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರಲ್ಲ, ಈಗ
ಅಣ್ಣ, ಇದ್ರಲ್ಲಿ ಹೆಲ್ಪ್
ಅದು ಅಲ್ಲ,
ಇಂಥವ್ರು.
ಮಾಡ್ತೀಯಾರಣ್ಣ.
ಅದು ನಮ್ಮ ತಂದೆ ತಾಯಿನ ನೋಡೋಷ್ಟು ಕೆಪಾಸಿಟಿ ನಮ್ಮ ಹತ್ರ ಇರಲ್ಲ. ಆದ್ರಷ್ಟು ನೋಡ್ತಿದಾರಂದ್ರೆ ಅದು ಮೆಚ್ಚಬೇಕು, ಜನ ಮೆಚ್ಚಬೇಕು ಇದು ಇವ್ರನ್ನ, ನಮ್ಮ ಯೋಗೇಶ್ವರನ್ನ.
ಹೌದು, ಕೆಲವರು ಮಾತ್ರ.
Thank you, thank you, thank you so much ಎಲ್ರಿಗೂ ಧನ್ಯವಾದ.
ನಮಸ್ಕಾರ ಅಣ್ಣ, ತುಂಬಾ ಲೇಟ್ ಆಗ್ಬಿಟ್ಟು.